Malashri Belagundi ಅವರಿಗೆ ಬಹಳನೇ ಖುಷಿಯಾಗಿದೆ. ಆ ಬಾಳು ಬೆಳಗುಂದಿ ಪರ್ಫಾರ್ಮೆನ್ಸ್ ಆಗಿರ್ಬೋದು. ಸೊ ಮಹಾಸಂಗಮ, ಮಹಾನಟಿ ಮತ್ತೆ ಅದ್ಭುತವಾದಂತಹ ಕಾರ್ಯಕ್ರಮ ಹಳ್ಳಿ ಪವರ್ ಮಹಾಸಂಗಮದಲ್ಲಿ ಸೂಪರ್ ಆಗಿ ಬಾಳು ಬೆಳಗುಂದಿ ಗೆಸ್ಟ್ ಆಗಿ ಹೋಗಿರ್ತಾರೆ. ಸಂಗೊಳ್ಳಿಯಲ್ಲಿ ಒಂದು ಫಂಕ್ಷನ್ ಕೂಡ ನಡೆದಿರುತ್ತೆ. ತುಂಬಾ ಚೆನ್ನಾಗಿ ಹಾಡನ್ನ ಆಡಿ ಎಲ್ರಿಗೂ ಕೂಡ ಇಂಪ್ರೆಸ್ ಮಾಡ್ತಾರೆ. ಜಡ್ಜಸ್ ಗಳು ತರುಣ್ ಸುಧೀರ್ ಅವರು, ಪ್ರೇಮ ಅವರು, ರಮೇಶ್ ಅರವಿಂದ್ ಅವರು ತುಂಬಾನೇ ಖುಷಿ ಪಡ್ತಾರೆ. ಇವರ ಹಾಡನ್ನ ಆಡಿ ಕೇಳಿ ಖುಷಿ ಪಟ್ಟು ಮನೋರಂಜನೆಯು ಕೂಡ ಸಿಕ್ಕಿದೆ ಅಂತ ಹೇಳ್ಬೋದು. ಎಲ್ಲರೂ ಕೂಡ ನೋಡಿ ಇಷ್ಟಪಟ್ಟಿದ್ದಾರೆ. ಅಷ್ಟು ಸೂಪರ್ ಆಗಿ ಬಂದಿದೆ. ಅದ್ಭುತವಾದಂತಹ ಪರ್ಫಾರ್ಮೆನ್ಸ್ ಅನ್ನ ನೀಡಿದರೆ ಬಾಳು ಬೆಳಗುಂದಿ. ಸಿಕ್ಕಾಪಟ್ಟೆ ಸೂಪರ್ ಆಗಿ ಆಡ್ತಾರೆ, ಸಾಹಿತ್ಯವನ್ನು ಸಹ ಬರೀತಾರೆ. ಈ ಒಂದು ಕಾರ್ಯಕ್ರಮ ಮಹಾಸಂಗಮದಲ್ಲಿ ವಿಶೇಷವಾದಂತಹ ಹಾಡನ್ನು ಆಡ್ತಾರೆ. ಇವರದ್ದೇ ಆದಂತಹ ಒಂದು ಸಾಂಗ್ಗಳು ಕೆಲವೊಂದಿಷ್ಟು ಆಡಿ ರಂಜಿಸ್ತಾರೆ, ಡ್ಯಾನ್ಸ್ ಮಾಡ್ತಾರೆ. ಅಲ್ಲಿದಂತ ಅಭಿಮಾನಿಗಳು ಕೂಡ ಡ್ಯಾನ್ಸ್ ಮಾಡ್ತಾರೆ, ಕುಣಿದು ಕುಪ್ಪಳಿಸ್ತಾರೆ. ನಿಮ್ಗೂ ಕೂಡ ಇಷ್ಟನಾ ಬಾಳು ಬೆಳಗುಂದಿ ಅವರ ಹಾಡು? ಇದೇ ರೀತಿ ಚೆನ್ನಾಗಿ ಮಿಂಚಲಿ, ಜೊತೆಗೆ ಸಿನಿಮಾ ಅವಕಾಶಗಳು ಸಿಗುತ್ತೆ. ಸಿನಿಮಾದಲ್ಲಿ ಒಳ್ಳೊಳ್ಳೆ ಹಾಡುಗಳನ್ನು ಕೂಡ ಆಡ್ತಾ ಇದ್ದಾರೆ. ಆ ಮಾಲಾಶ್ರೀ ಅವರಿಗೆ ಬಹಳನೇ ಖುಷಿ ಇದೆ. ಜಡ್ಜಸ್ ಗಳು ತುಂಬಾನೇ ಖುಷಿ ಪಟ್ಟರು, ರಮೇಶ್ ಅರವಿಂದ್ ಅವರು. ಸೊ ಬಾಳು ಅವರ ಒಂದು ಬೆಳವಣಿಗೆ ಆಗಿರ್ಬೋದು, ಸರಿಗಮಪಗೆ ಬನ್ನಿ, ಎಲ್ಲವೂ ಕೂಡ ಅವರು ನೋಡಿದ್ದಾರೆ, ತುಂಬಾನೇ ಇಷ್ಟಪಟ್ಟಿದ್ದಾರೆ, ಎನ್ಕರೇಜ್ ಸಹ ಮಾಡಿದ್ದಾರೆ. ಇದೇ ರೀತಿ ಚೆನ್ನಾಗಿ ಆಡಿ, ಇದೇ ರೀತಿ ಚೆನ್ನಾಗಿ ಮಿಂಚಿ, ಜನರ ಒಂದು ಪ್ರೀತಿ, ವಿಶ್ವಾಸ, ಸಪೋರ್ಟ್ ನಿಮ್ಗೆ ತುಂಬಾನೇ ಇದೆ. ಮೊದಲಿಂದ ಕೂಡ ಜಾಸ್ತಿ ಜನ ನಿಮ್ಮನ್ನ ಇಷ್ಟ ಪಡ್ತಾ ಇದ್ದಾರೆ. ಈಗ ಇನ್ನ ಕೂಡ ಜಾಸ್ತಿ ಲಕ್ಷಾಂತರ ಫ್ಯಾನ್ಸ್ ಗಳು, ಫಾಲೋವರ್ಸ್ ಗಳು ಇದ್ದಾರೆ. ಇದೇ ರೀತಿ ಮುಂದುವರಿಲಿ ಅಂತ ಕೂಡ ತರುಣ್ ಸುಧೀರ್ ಅವರು ಮನಸ್ಫೂರ್ತಿಯಾಗಿ ವಿಶೇಷನ ತಿಳಿಸಿದ್ದಾರೆ. ನೀವು ಕೂಡ ಬಾಳು ಬೆಳಗುಂದಿಗೆ ಸಪೋರ್ಟ್ ಮಾಡ್ತೀರಾ? ಅವರ ಹಾಡುಗಳು ನಿಮಗೂ ಕೂಡ ಇಷ್ಟನ? ಉತ್ತರ Kannada ಭಾಗದಲ್ಲಿ ಫೇಮಸ್ ಇವರ ಒಂದು ಹಾಡುಗಳು, Song ಎಲ್ಲವೂ ಕೂಡ ವೈರಲ್ ಆಗ್ತಾ ಇರುತ್ತೆ ಅಂತ ಹೇಳ್ಬೋದು. ಜನರಿಗಂತೂ ಇವರ ಹಾಡಂದ್ರೆ ನೆಕ್ಸ್ಟ್ ಲೆವೆಲ್ ಕ್ರೇಜ್ ಕ್ರಿಯೇಟ್ ಆಗ್ಬಿಟ್ಟಿರುತ್ತೆ. ಡ್ಯಾನ್ಸ್ ಸಹ ಮಾಡ್ತಾರೆ, ಎಂಜಾಯ್ ಮಾಡಿದ್ರೆ ಪ್ರತಿದಿನ ಹಾಡನ್ನ ಕೇಳ್ತಾರೆ.